ಹಾಯ್ ಹಲೋ ಮಾತೆರೆಗ್ಲ ಗುಡ್ ಈವ್ನಿಂಗ್. ಇತ್ತೆ ಬಯ್ಯದ 6 ಗಂಟೆದ ಟೈಮು. ಇತ್ತೆ ಒಂಜಿ ರೆಸಿಪಿ ಮಲ್ತೊಂದುಲ್ಲ. ಎಂಚಿನ ರೆಸಿಪಿ ಪಂಡ ಇತ್ತೆ ಯಾನ್ ಪಡುವಲಕಾಯ್ದ ಮೂರ್ದಿದ ಆತು ನಿಗ್ಲೆ ತೋಜವರ ಮೂರಿ ಏನು ತೋಜೈಜಿ ಮೂರ್ನ ತೋಜೈಜಿ. ಪಡುವಲಕಾಯ್ದ ಸುಕ್ಕ ಪಲ್ಯ ಪಲ್ಯ ಮಲ್ತೊಂದುಲ್ಲ. ಮೂರ್ದಿತ್ತ ಸಣ್ಣ ಮಲ್ತದು ಪಡುವಲಕಾಯ್ದ ಪಡುವಲಕಾಯಿ ಪನ್ಪೆರ್ ಎಂಕಲ್ಲ ಇಡ ಸುಕ್ಕ ಮಲ್ಪುವೆ. ಮಂದ ಕಾಂಡೆ ಕಜಿಪು ಮಲ್ದುಜಿ ಕೋಡೆದ ಚಿಕನ್ ಇತ್ತು ನಂಚ ಅವೇ ಆಂಡ್ ನನ್ನ ಮಧ್ಯಾಹ್ನ ಬಯ್ಯಾಗ ಮಲ್ಪೊಡೆ ಬಯ್ಯಾಗ ಇಜ್ಜಿ. ಅಂಚ ಯಾನ್ ಇತ್ತ ಕೈಪುಗು ರೆಡಿ ಮಲ್ತೊಂದುಲ್ಲ. ರೆಡಿ ಎಂಚಿನ ಮತ್ತ ಪಾಡುವೆ ನಿಗ್ಲೆ ತೋಜವೆ. ಯಾನ್ ಸಿಂಪಲ್ದ ಮಲ್ಪಿನಿ ಒಂಜಿ ಸುಕ್ಕ ಮಾತ ಸುಕ್ಕಲ ಒಂಜೆಲಗ ಮಲ್ಪಿನಿ. ಅಂಚ ಒಂಜಿ ಒಂದೊಂದು ಸುಕ್ಕ ಒಂಜಿ ತೋಜವೆ ನಿಗ್ಲೆಗ್. ನಿಕಲ್ಲ ಒಂಜಿ ಚೂರು ಒಂದೇನು ತೂದು ಟ್ರೈ ಮಲ್ಪ್ಲೆ. ಬೊಕ್ಕ ಮಾತೆರ್ಲ ನಿಗುಲು ಎಂಚೊಲ್ಲಾರು ವಿಡಿಯೋನ ಒಂಜಿ ಲೈಕ್ ಮಲ್ತು ತೂಲೆ, ತೂದು ಒಂಜಿ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗಲೆ ನಿಗುಲು ತೂಯಂಡ ಯಾನ್ಲ ನಿಗಲ ವಿಡಿಯೋ ತೂಪೆ. ಏರ್ ತೂಯರ್ ಅಗಲೆ ಕಮೆಂಟ್ ಮಲ್ಪ್ಲೆ ಯಾನ್ ತೂಯೆಂದು. ಯಾನ್ ನಿಗಲೆಗ್ಲ ವಿಡಿಯೋ ತೂಪೆ. ನಿಗಲ್ನ ತೂ ಮಲ್ಪೆ ಸಪೋರ್ಟ್ ಮಲ್ಪ್ಲೆ ಇಂಕಲ ಅಂತೆ ನಿಗಲೆಗ್ಲ ಅಂತೆ ಯಾನ್ ಸಪೋರ್ಟ್ ಮಲ್ಪೆ. ಅಂಚ ನಿಗಲೆಗ್ ತೂಕ ಇಂಕುಲು ರೆಸಿಪಿಗ್ ಈನ ಮತ ಪಾಡುವ ಅಂದು ತೂಪೆ ತೋಜವೆ. ಓಕೆ, ಕಾಯಿಗೆ ತುಲೆ ಒಂದು ಪಡುವಲಕಾಯಿಗೆ ಮಸ್ತ್ ಕಿಂಜ ಮೂರ್ದಿಯ. ಒಂದೇ ಪಡುವಲಕಾಯಿ ಗೊತ್ತಿಪ್ಪು ನಿಗಲೆಗ್ ಉದ್ದದ ಇಪ್ಪುನತೆ ಅವು ಹೆಂಗೆ ಗಿಡ್ಡದ ಒಂಜಿ ಉದ್ದದೊಂದು. ಐಕ್ ಒಗ್ಗರಣೆಗೆ ಜೀರಿಗೆಲ್ಲ ಸಾಸ್ಮಿಲ ಜೀರಿಗೆ ಪಾಡುವೆನೆ ನಾನು ಪ್ರತಿ ಒಂಜಿ ಐಕ್ಲ ಜೀರಿಗೆ ಒಂಜಿ ಪಾಡುವೆನೆ ಅಂತ ತಪ್ಪಪ್ಪನೆ ಇಜ್ಜಿ ಒಗ್ಗರಣೆಗೆ. ಒಂದು ಕಾಯಿ ಮುಂಚೆ ಒಂಜಿ ರಡ್ಡು ತೆತ್ತೊಂದೆ, ನೀರುಳ್ಳಿ ತೆತ್ತೊಂದೆ, ಅಂಚನೆ ಕಡಿಪತ್ತ ಒಂದು ಬೇವರ ತೆತ್ತೊಂದೆ ಒಗ್ಗರಣೆಗೆ. ಬೆಳ್ಳುಳ್ಳಿ ಟೊಮೆಟೊ ಒಂಜಿ ಕಿಂಜ, ನೀರುಳ್ಳಿ ಒಂಜಿ ಕಿಂಜ. ಒಂದು ನಾನು ಈತ ಒಗ್ಗರಣೆ ದೀತೆ, ಬಣ್ಣಲೆ ದೀತೆ, ಬಣ್ಣಲೆಗೆ ಎಣ್ಣೆ ಪಾಡ್ದೆ. ನನ್ನ ಸ್ಟವ್ ಚಾಲ್ ಮಲ್ಪುವೆತ್ತೆ ತುಲೆ. ವಿಡಿಯೋ ಕಂಡ ಶೇರ್ ಮಲ್ಪ್ಲೆ ಒಂಚೂರು. ಒಂತ ಮುಂಚಿದ ಪೊಡಿ ಪಾಡುವೇನು ಒಂತ ಖಾರಕ್ಕೆ ತಕ್ಕ ಒಂತ ಮುಂಚಿದ ಪೊಡಿ ಒಂತ ಒಂದು ಇಲ್ಲಡ್ ಮಲ್ತಿನ ಮಿಕ್ಸ್ ಮಸಾಲ ಮುಂಚಿ. ಒಂದು ಇಲ್ಲಾಡ್ ಮಲ್ದನ ಮಿಕ್ಸ್ ಮಸಾಲ ಮುಂಚಿದ ಪೊಡಿ ಯಾನ ಮಿಕ್ಸ್ ಉಂಡು ನೆಟ್ ಪೂರ ಕೊತ್ತಂಬರಿ ಪೂರ ಉಂಡು. ಯಾನ್ ಸಬ್ಜಿಗುಂದೆ ಮಲ್ದನ. ಒಂದು ಒಂದು ಚಿಕನ್ಗೆ ಬೇತೆನೆ ಮಲ್ಪೆ, ಒಂದು ಮುಂಚಿದ ಪೊಡಿ ಸಬ್ಜಿಗೆ ಬೇತೆನೆ ಮಲ್ಪು ನಾನು. ಒಂದು ಮುಂಚಿದ ಪೊಡಿ ಪಾಡುವೆ ತೂಲೆ ಇತ್ತೆ ಎಂಚ ಮಲ್ಪೆ ತೂಲೆ. ಎಣ್ಣೆಗೆ ಎಣ್ಣೆ ದೀಯ, ಎಣ್ಣೆ ದೀದು ಸಾಸ್ಮಿಲ ಜೀರೆಲ್ಲ ಪಾಡಿಯ. ಎಣ್ಣೆ ಬೆಚ್ಚಾತ ಜೀವ ಅಯ್ಯ ದೇವ. ಹಾ ಬೆಚ್ಚಾಂಡು ತುಲೆ ಎಣ್ಣೆ ಬೆಚ್ಚಾತುಂಡು. ಯಾವು ಈತು ಮಸ್ತ್ ತೂವರ್ಲೊಂದುಂಡು. ನಾನು ತೂರ್ದೆ ನೀನಿ ಎಣ್ಣೆ ಬೆಚ್ಚಾತಂಡು. ಏ ಬೆಚ್ಚಾತಂಡು ಕರೆಂಟರ ಬಲ್ಲಿ ಕರೆಂಟನ ಕೈಪೆ ಹಾಪುಂಡು. ಇತ್ತೆ ತುಲೆ ಬೆಳ್ಳುಳ್ಳಿ ಪಾಡಿಯ.
ಬೆಳ್ಳುಳ್ಳಿ ಪಾಡ್ದು ಕಡಿಬೆತ್ತ ಪಾಡಿಯ. ತಾರಾಯಿ ಪಾಡುಜಿ ನೆಕ್ಕ್ಯಾನು, ತಾರಾಯಿ ಯೂಸ್ ಮಲ್ಪುಜಿ. ತಾರಾಯಿ ಬೊಡ್ಚಿಂದು ಯದಾ ಏಪಲ ತಾರಾಯಿ ತಿಂಡ್ರಲ ಬಲ್ಲಿ. ನಮ್ಮ ಅಂಚು ತಾರಾಯಿ ತಿಂತೀನಿ. ಆಂಡಲ ಏಪಲ ಒಂಜಿ ಬಾಯಿ ರುಚಿ ಎಪ್ಪುಜ ತಾರಾಯಿ ಬಂಡ. ಕಾಯಿ ಮುಂಚಿ ಪಾಡಿಯ. ಕಾಯಿ ಮುಂಚಿ ಪಾಡಿಯ. ಅಂಚೆನೆ ಈರುಳ್ಳಿ ಪಾಡಿಯ. ಈರುಳ್ಳಿ ಬಯ್ಯದ ಬೇಲೆ ದಾಲ ಆತುಜಿನ ನಾವು ಎನ್ನ. ಈರುಳ್ಳಿ ಅದೋಟು ಬಾಂಡ ಯಾವು, ಹೆಚ್ಚು ಬಾಡನ್ನ ದಾಲಿಜ್ಜಿ, ಅದೋಟು ಬಾಂಡ ಯಾವು ನೀರುಳ್ಳಿ. ನೀರುಳ್ಳಿ ಅದೊಟ್ಟು ಬಾಡೊಂದು ಬತ್ತಂಡು ಅದಕ್ಕೆ ಟೊಮೆಟೊ ಪಾಡುವೆ. ಟೊಮೆಟೊ ಪಾಡ್ದಾಯ್ ಬೊಕ್ಕ ಒಂಜಿ ಚೂರು ಮಂಜೋಲ್ ಪಾಡುವೆ. ಚೂರು ಚೂರು ತರಕಾರಿಗೆ ಚೂರೇ ಮಂಜೋಲು. ಮಂಜೋಲು ಪಾಡ್ದು ಒಂತೆ ಉಪ್ಪು ಪಾಡುವೆ. ಇತ್ತೆ ಒಂತೆ ತೂದು ಬಾಡ್ಲೆ, ಬೊಕ್ಕ ಕೂಡ ಹೆಚ್ಚಾಂಡ ಬೊಕ್ಕ ಉಯ್ನಾರ್ಲ ಬುಜ ಒಂತೇನೆ ಪಾಡ್ವೆ. ಉಪ್ಪು ಪಾಡಿಯ. ಟೊಮೆಟೊ ಒಂತೆಲ್ಲ <coughs> ಅದು ಮೆದು ಆವಡು. ಟೊಮೆಟೊ ಮೆದು ಆಯ್ನ ಎದ್ದೆ. ಮನ ಕಿನ್ನಿ ಕಿನ್ಯ ರೆಸಿಪಿ ತೂದು ಒಂಜಿ ಸಪೋರ್ಟ್ ಮಲ್ಪಲೆ. ನಮ್ಮ ಏತ್ ನಾನ್ ವೆಜ್ ತಿನ್ಪನ ಆತೆ ವೆಜ್ಜಿಲ ತಿನ್ಪೆಂಕುಲು, ವೆಜ್ಜಿಲ ತಿನ್ಪೆಂಕುಲು. ಹೆಚ್ಚಾದ ಕೋರಿ ಮೀನು, ಕೋರಿ ಕಮ್ಮಿ, ಮೀನು ತಿನ್ಪ. ಅಂಡ ವೆಜ್ಜಿಲ ಆತೆ ತಿನ್ಪೆಂಕುಲು. ತುಲೆ ಲಾಯ್ಕ್ ಅಂದಾಂಡ್ ಉಂದು ಪಾಡ್ಗ, ಪಡವಲ್ಕಾಯಿ ಪಾಡ್ಗ. ಲಾಯ್ಕ್ ಐವೇನು ಪಿರೆಸೋಡು ಬೊಲ್ದು ಬೊಲ್ದು ಇಪ್ಪುನ. ಅದು ಒಂಥರ ಆಯ್ತಾ ಸುಣ್ಣದ ಅಂಶದೆಲ್ಲ ಕೊಯ್ಕೊಂತಿಲ್ಲ ಐತಿ. ಐನು ಪಿರೆಸಿದ್ ಪಾಡ್ನೆ ನಾನು. ಯಾನಂಚ ಪಾಡ್ನೆ, ನನ್ನ ಸಿಸ್ಟಮ್ದ ಪ್ರಕಾರ ಅಂಚ. ಏತೋ ಸಮಯದ ಒಕ್ಕ ತಿಂತೀನಿ, ಬಾರಿ ಉಷ್ಣ ಬಂತೇರುಂದು. ಆಂಡಲ ಹೊರ ತಿನ್ನೋಡು. ಏತೋ ಸಮಯ, ಒಂಜಿ ವರ್ಷ ಮಿತ್ತಾಂಡ ದಾನೆ ತಿನ್ನಂದೆ.
ತುಲೆ ಒಂದು ಬೇಯಾಡು ಒಂತೆ ಬೇಯೊಂದು ಬತ್ತುಂಡು ತುಲೆ ಒಂತೆ ಬೇಯೊಂದು ಬತ್ತುಂಡು. ಯಾನ್ ಒಂತೆ ಬೇಯೊಂದು ಬರ್ನಗನೆ ಒಂತೆ ಖಾರದ ಪೊಡಿ ಪಾಡುವೆ. ನೆಟ್ ಪೂರಲುಂಡು ಜೀರಿಗೆ ಸಬ್ಜಿದ ಮಸಾಲ ಮಲ್ತಿತ್ತೀನಿ ನಾನು. ಜೀರಿಗೆ ಕೊತ್ತಂಬರಿ ಪೂರ ಉಂಡು ನೆಟ್. ನೆಕ್ ದಾಲ ಮಿಕ್ಸ್ ಮಲ್ಪೊಂಡಿಜ್ಜಿ ನಾನು. ಒಂಚೂರು ಪೊಡಿ ಪಾಡುವೆ. ಪೊಡಿ ಪಾಡ್ದು ಅಡಿಗೊಂತೆ ಒಂದೇಕಂತೆ ಒಂತೆ ಎಣ್ಣೆ ಅಡೆ ಬೇಯ್ತದವು. ನಾನು ಒಂತೆ ನೀರು ಪಾಡ್ದು ಬೇಯ್ಪವೆ, ಅದ ಸುಕ್ಕ ಹಾಕೊಂಡು. ಇಂಚೆನೆ ಉಂಡು ತುಲೆ ನನ್ನ ಅಡೆಗೆ ಸುಕ್ಕ ಹಾಕೊಂಡು ನೀರು ಪಾಡೋಡಂತೆ. ನೀರು ಪಾಡ್ಜಿಂಡ ಅವು ಬೇಯ್ಬುಜಿ. ಅಂತೆ ನೀರು ಪಾಡುವೆನು. ಮಸಾಲ ಪಾಡಿ ಇಟ್ಟು ನೀರ್ದ ಅಂಶ ದಾಲ ಇಜ್ಜಿ, ಅಡೇಗೆ ಬೇಯ್ಯಾಡು. ಬೊಕ್ಕ ಐಕೊಂಜಿ ಸೀಕ್ರೆಟ್ ಉಂಡವು ಪಾಡ್ರ, ಅದಕ್ಕೆ ತೋಜವೆಂದು ಈನ ಪಾಡುವೆಂದು ಸೀಕ್ರೆಟ್ ಒಂಜಿ ಉಂಡು ಪಾಡ್ನಂಚಿನ ಅವೆಂದಿಗಲೇ ತೋಜವು. ನೇ ಮೆಯ್ಯೊಂದುಂಡು ತುಲೆ, ಬೇಯೊಂದುಂಡು. ಅದಾಗ ನೀನು ಗೊತ್ತಂಡೆ ಒಂಜಿ ಅರ್ಧ ಸ್ಪೂನ್ ದಾತ್ ಕಡಲೆ ಇಟ್ಟು ಬತ್ತೊಂದು ನೀರು ಪಾಡ್ದು ಕಲಾಡ ಒಂದುಲ್ಲೆ. ಅವೇ ನೆಕ್ಕ ಪಾಡುವೆ. ದಾಯಿ ಪಾಡುವೆ ಬಂಡ ಅವು ಒಂತೆ ಗಟ್ಟಿ ಬರಡು ಬಂಡದು ಪಾಡ್ನು. ಗಟ್ಟಿ ಬರಡು ಬಂಡದು ತಾರೈ ಪಾಡು ಜೊತೆ ನಮ್ಮ ಇಜಿಂಡ ಅವು ರುಚಿ ಬರ್ಪುಜಿ. ಒಂದು ಅಂಚ ಗ್ರೇವಿ ದಲಕ ಬರ್ಪುಂಡು. ಒಂಜಿ ಅರ್ಧ ಸ್ಪೂನು ಕಿಂಜ ಸ್ಪೂನುಡು ನೀರು ಕಲಡ್ಡದು ಮೈತೀನಿ ಕಡ್ಲೆಟ್ ತುಳಿ ಒಂದು ಲಾಯ್ಕ್ ಬೇಯ್ ಮುಂಡಿತ್ತೆ ನಾನು ಲಾಯ್ಕ್ ಬೇಯ್ ಯಾ ಮಲ್ಪುಜಿ ತುಲೆ ಎನ್ನ ಕೈಪು ರೆಡಿ ಅಂತುಲೆ. ತುಲೆ ಕೈಪು ರೆಡಿ ಅದು ಕೊತ್ತಂಬರಿ ಸೊಪ್ಪು ಬಿರ್ಕಿಯ ಇದೇಗೆ ಎನ್ನ ಕೈಪು ರೆಡಿ ಆಂಡ್. ನಿಗುಲವರ ಟ್ರೈ ಮಲ್ತುಲೆ. ಬೇಯ್ತುನ್ ಲಾಯ್ಕ್ ಬೇಯ್ತದ್ದು ಇದೇ ಕೈಪು ರೆಡಿ ಅಂತುಲೆ. ಲಾಯ್ಕ್ ಆಂಡ್ ಬಾರಿ ಸೋಕಾಪುಂಡು ಉನಾರ. ತಾರೈ ಮತ್ತು ದಾಲ ಒಂದು ಯೂಸ್ ಮಲ್ದು ಜೀತುಲೆ ಒಂದು ಸೋಕಾಣ್ತುಲೆ. ಬಾರಿ ಸೋಕಾಂಡು ಕೈಪು. ನಿಕುಲವರ ಟ್ರೈ ಮಲ್ತುಲೆ ಫ್ರೆಂಡ್ಸ್. ಆವು ಏನ್ ನನ್ನದ ವೀಡಿಯೋ ತಿಕ್ಕುವೆ ನಿಗ್ಲೆ ಫ್ರೆಂಡ್ಸ್. ತುಯ್ಯಾರತೆ ಫ್ರೆಂಡ್ಸ್, ತುಯ್ಯಾರತೆ ಎನ್ನ ಕೈಪು ಉಂದೆತ ಹೋಯ್ತಾ ಪಡವಲ್ಕಾಯ್ದ ಕೈಪುನ್ ತುಯ್ಯಾರತೆ. ಅವೇ ರೆಸಿಪಿ ತುಲೆ ಎನ್ನ ಅವೇ ಸಿಂಪಲ್ ಒಂಜಿ ಲಾಯ್ಕ್ ಆಪುಂಡು. ಕಡ್ಲೆಟ್ಟು ಒಂಚೂರು ಪಾಡೋಡು, ಅವು ಒಂಥರ ಗ್ರೇವಿ ಸೋಕ್ ಆಪುಂಡು. ಇತ್ತೆ ಯಾನ್ ಎನ್ನ ಚಾನಲ್ ದೃಷ್ಟಿ ಬೊಟ್ಟು ಉಂಡತೆ ಅವೇನೊಂಜಿ ತೂ ತೂವೊಡು ಒಂದು ಬಯ್ಯದ ಎನ್ನ ಒಂದು. ಇತ್ತೆ ಯಾನ್ ಪೂರ ನನ್ನ ಕ್ಲೀನಿಂಗ್ ಅವು ಉಂಡು ಪೂರ ಅವರುಂಡು. ನನ್ನ ಜೋಕುಲು 7 ಗಂಟೆ ಆನಾಗ ಉನ್ಪೇರು ಉಂಡು ದಾಯಿ ಬೊಕ್ಕ ಎನ್ನ ಒಂಜಿ ರೆಸಿಪಿನ ತೂಲೆ. ನಿಕುಲ್ ಅವರ ಟ್ರೈ ಮಲ್ಪಲೆ, ಬಾರಿ ಶೋಕ್ ಆಪುಂಡು. ತೂಲೆ ಟಿವಿ ನಾನು ನಿಕುಲ್ ಅವರ ಟ್ರೈ ಮಲ್ಪಲೆ, ಬಾರಿ ಶೋಕ್ ಆಪುಂಡು.
ಆಯ್ತ ಅಲ್ತಲ್ಲ ಲೈಟ್ ಅಂತ ಲಾಯ್ಕೊಂಡು ಮುಲ್ತ ಲೈಟ್ ಅಂತ ಡಿಮ್ಮು ಮಸ್ತ್ ಡಿಮ್ಮು ಮುಲ್ತ ಲೈಟ್ ಅಂದು ಕೊದ್ಯೊಂದೇ ಉಂಟು. ಯಾನ್ ಬಂದ್ ಮಲ್ದೆ ನೀನು ಕೈಪುನು ನೀವು ಕೈಪು ಕೊದ್ಯೊಂದೇ ಉಂಟು. ಯಾವ ಈತು ಬೋಡು ನನ್ನ ಮಸ್ತ್ ಸುಕ್ಕ ಮಲ್ತನ ಉಣಾರ ಆಪುಂಡು ಜೋಕುಲು ಉಂಟುಜ. ಬಾರಿ ಸೋಕಾತನ ಕೈಪು ಸೂಪರ್ ಆತಂಡು. ನನ್ನ ಮಗ ಕೈಗೆ ಚಪಾತಿ ಬೋರ್ಡ್ ಬಂಡೆ ಇತ್ತ ಚಪಾತಿ ರಡ್ಡು ಮಲ್ತು ಕೊರೋಡು. ಎಂತಲ್ಲ ಚಪಾತಿ ಕಲಸಿದ್ದೆ ರಡ್ಡೆ ನಾನು ಚಪಾತಿ ಮಲ್ಪುಂಡು ಆತೆ ನುಪ್ಪುಂಡು ಅಂಚ ರೈಸ್ ಉಂಡು. ಆಯ್ತು ಚಪಾತಿ ಬೋರ್ಡಿಗೆ ಚಪಾತಿ ತಿನ್ಪೆ ಬಂಡೆ. ಆಯ್ ಚಪಾತಿ ಬೋರ್ಡ್ ಬಂಡ ಕೊರ್ಜಿಂಡ ಜೋಕುಲು ಕೇನ್ಯವಿನ್ ನಮ ಕೊರೋಡದು ತಿನ್ಪುನ ವಸ್ತು ಅಂಚ ಚಪಾತಿ ನನ್ನ ಮಲ್ತು ಕೊರಡು. ಎನ್ನ ವಿಣಿತ ವಿಡಿಯೋ ಒಂದು ಇಷ್ಟ ಅಂಡ ಲೈಕ್ ಕೊರ್ಲೆ, ಶೇರ್ ಮಲ್ಪ್ಲೆ, ಸಬ್ ಮಲ್ಪ್ಲೆ. ಮಾತೆರ್ಲೆ ವಿಡಿಯೋ ತೂದು ಒಂಜಿ ಕಮೆಂಟ್ ಪಾಡ್ಲೆ. ನಿಕಲ ಅವರ ಟ್ರೈ ಮಲ್ತು ತೂಲೆ ಎಂಚ ಆಪುಂಡು ಬಂಡದು. ಯಾನ್ನ ಯಾನ್ಲ ಒಂದು ಎರಡನ ಬೇತೆ ಕೇಂದು ತೆರಿನಿ. ಎನ್ನ ಫ್ರೆಂಡ್ ಅವ್ರು ತಿಲ್ಲೋಲ್ ಮೂಲು ಸೈಡ್ ಆಲೆ ಮಲ್ತು ಕೊರ್ನಿ ಎಂಕ್ ಮಲ್ ಪಂಡು ಕೊರ್ನಿ ಇಂಚ ಮಲ್ಪ್ಲೆಂದು. ಅಂಚ ಆಲ್ನ ಪ್ರಕಾರ ಏನು ಮಲ್ತೀನಿ ಇಂದು ಒಲ್ತೊಂದು ಬಂದ್ರೆ ಒಂದು ಕೈ ಪಿಯರ್ಲ ಮಲ್ಪುವೇರ್ ಬೊಕ್ಕ ತುಂಡವರ್ಲ. ಬೊಕ್ಕ ಯಾನು ಒಂದು ನಾಲೈದು ಸರ್ತಿ ಮಲ್ತೆ ದುಂಬುಲೊಂಜಿ ಬೇತೆ ಪಡವಲ ಕಾಯಿಗುನ್ನತೆ ಬೇತೆ ಕೈಪುಗ್ಲ ಮಲ್ದೇನು ಯೂಟ್ಯೂಬ್ ಮಲ್ಪೊಡು ದುಂಬುಲ ಸೋಕ್ ಆತನ ಟೇಸ್ಟಿ ಆತಂಡು. ನಾನೊಂಜಿ ವಿಡಿಯೋ ತಿಕ್ಕುವೆ ನಿಗ್ಲೆ ಅದ ಮುಟ್ಟಾಗ ನಿಗ್ಲೆ ಬಾಯಿ. ಇಂಚೆನೆ ಸಪೋರ್ಟ್ ಮಲ್ತೊಂದು ಇಪ್ಪಲೆ ವಿಡಿಯೋನ್ ತೂಲೆ. ಬೊಕ್ಕ ಎಂಕ್ ಕಾಣೆ ಕಾಣೆ ಪಿದಾಡ್ದು ರೆಡಿ ಆದ್ ವಿಡಿಯೋ ಮಲ್ಪುನ ಆತು ಸೆನ್ಸ್ ಇಜ್ಜೆ ನಡ. ದಾಯಿ ಪಂಡ ಎಂಕ್ ಕಾಣೆ ಲಕ್ಕದು ಬೇಗನೆ ಜೋಕ್ಲೆಗ್ ಒಂದು ಸಾಲೆ ಪೂರ ಪೋರುಂಡ ತಂಚದು ಎಂಕ್ ದಾಲ ರೆಡಿ ಆದ್ ಮಲ್ಪನ ಇಜ್ಜಿ. ಇಕ್ ದಾಲ ಕಮೆಂಟ್ ಮಾತ ಮಲ್ಪೊಡ್ಚಿ. ಎನ್ನ ನೀರು ಚಾಲುಂಡು ತುಲೆ, ನೀರು ಚಾಲುಂಡು ತುಲೆ. ಅಂಚ ನಿಗ್ಲೆಗ್ ನನೊಂಜಿ ವಿಡಿಯೋ ತಿಕ್ಕುನ ಮುಟ್ಟ ಅದ ಮುಟ್ಟಾಗ ಬಾಯಿ. ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ. ಬಾಯ್ ಬಾಯ್ ಬಾಯ್.